ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಚಿಕ್ಕ ಮಗ ಹಠ ಮಾಡಿದ್ದಕ್ಕೆ ನಾನು ಗ್ಲಾಸ್ ಕೇಕ್ ಮಾಡಿದ್ದೇನೆ. ಏನಂತ ಹಠ ಮಾಡ್ದ ಅಂದರೆ, ಯೂಟ್ಯೂಬಲ್ಲಿ ಮಮ್ಮಿ 60 ಲಕ್ಷ ಜನ, ಅಂದರೆ 6 ಮಿಲಿಯನ್ಸ್ ವ್ಯೂಸ್ ಆಗಿರುವಂಥ ಕೇಕ್ ಮಾಡಿಕೊಡು ಅಂತ ಹಠ ಮಾಡ್ದ. ನೋಡಿರಿ, ಅವನಿಗೋಸ್ಕರ ಅಂತ ನಾನು ಮಾಡಿಕೊಡ್ತೇನೆ. ಹಾಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತೇನೆ. ನೋಡಿರಿ, ನಾನು ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದು ನಾನು ಜೆಲೆಟನ್ ತೊಗೊಂಡಿದ್ದೇನೆ. ಜೆಲೆಟನನ್ನು ನೀರಲ್ಲಿ ನೆನೆಸ್ಕೊಳ್ತೇನೆ. ಪೌಡರ್ ಆದರೂ ತೊಗೋಬೋದು, ಈ ಥರ ನೀವು ತೊಗೊಳ್ಬೋದು. ನಾನು ಅದನ್ನು ನೀರಲ್ಲಿ ನೆನೆಸ್ಕೊಳ್ತೇನೆ. ಅಷ್ಟರಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ನೋಡಿ. ಆ ಪಾತ್ರೆಗೆ ನಾನು 2 ಗ್ಲಾಸ್ ನೀರು ಹಾಕ್ತೇನೆ. ನನ್ನ ಮಗ ಏನಂತಾನೆ ಅಂದರೆ, ಮಮ್ಮಿ ನೀನು ಕುಕ್ಕಿಂಗ್ ಚಾನಲ್ ಮಾಡ್ತಾ ಇದೆಯಲ್ಲ, ನೀನು ಇದನ್ನು ನನಗೆ ಮಾಡಿಕೊಡು, ನಾನು ಇದನ್ನು ಟೇಸ್ಟ್ ಮಾಡ್ತೇನೆ, ಇದು ಹೆಂಗೈತಂತ ನಾನು ನೋಡ್ತೇನೆ, ಮಮ್ಮಿ ಪ್ಲೀಸ್ ಮಾಡಿಕೊಡು ಅಂತ ಹಠ ಮಾಡ್ದ. ಅವನು ಮಾಡಿಕೊಟ್ಟು ತಿಂದ ಮೇಲೆ ಯಾವ ರೀತಿ ರಿಯಾಕ್ಷನ್ ಮಾಡಿದಾನಂತ ನೋಡಿ, ನಿಮಗೆ ಗೊತ್ತಾಗ್ತದೆ. ನೋಡಿ, ನಾನು ಆ ನೀರಿಗೆ ಒಂದು ಸ್ವಲ್ಪ ಸಿಹಿ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಘಮ ಬರಲಿಕ್ಕೆ ಪೈನಾಪಲ್ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನೀವು ಚೆನ್ನಾಗಿ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಕಲಸ್ಕೊಳ್ಬೇಕು. ಆ ನಂತರ ನೆನೆಸಿರುವಂತಹ ಜೆಲೆಟನ್ ಇರ್ತದಲ್ಲ, ಅದನ್ನು ನೀರಷ್ಟು ಬೇರೆ ಮಾಡಿ ಜೆಲೆಟನ್ ಅಷ್ಟು ತೊಗೊಂಡು ನೀರಲ್ಲಿ ಹಾಕ್ಕೊಳ್ಬೇಕು. ಅದನ್ನು ಕೂಡ ಚೆನ್ನಾಗಿ ಕಲಸಿ ಚೆನ್ನಾಗಿ ಕುದಿ ಬರಬೇಕು. ಅದೇ ರೀತಿ ನೀವು ಕಲಸಿಬಿಟ್ಟು ಮುಚ್ಚಳ ಮುಚ್ಚಿ ಅದು ಪೂರ್ತಿ ಜೆಲೆಟನ್ ಕರಗೋ ತನಕನೂ ನೀವು ಚೆನ್ನಾಗಿ ಕುದಿಸ್ಬೇಕು. ನೋಡಿರಿ, ಅವ್ರು ಮಾಡಿದ ರೀತಿಯೇ ಮಾಡಿದ್ದೇನೆ. ಅದು ಯಾರ್ದು ಅಂತ ಹೇಳಿ ಹಾಕಿದರೆ ನನಗೆ ಕಾಪಿರೈಟ್ ಬರ್ತದೆ, ಹಾಗಾಗಿ ಹಾಕಿಲ್ಲ. ಅದು 6 ಮಿಲಿಯನ್ಸ್ ವ್ಯೂಸ್ ಆಗಿದೆ. ಆದರೆ ಟೇಸ್ಟ್ ಹೆಂಗಿದೆ ಅಂತ ಅಂದರೆ ನೋಡಿರಿ ನನ್ನ ಮಗನ ರಿಯಾಕ್ಷನ್ನು. ನಾವು ತಿನ್ನೋಕ್ಕಿಂತ ಮೊದಲು ಅವನಿಗೆ ಕೊಟ್ಟಿದ್ದೇವೆ ನಾವು. ನೋಡಿರಿ, ಈಗ ನಾನು ಮುಚ್ಚಳ ಹಾಕಿ ಕುದಿಸ್ಲಿಕ್ಕಿಟ್ಟಿದ್ದೇನೆ. ನೋಡಿರಿ, ಇದು ಎಲ್ಲ ಕರಿಗೈತಿ. ಹಾಗಾಗಿ ನಾನು ಇದನ್ನು ಗ್ಯಾಸ್ ಬಂದ್ ಮಾಡಿ ಮುಚ್ಚಿಟ್ಕೊಳ್ತೇನೆ. ಹಾಗೆ ನಾನು ಸಪ್ರೇಟಾಗಿ ಒಂದು ಸ್ಟೀಲ್ ಟಿಪ್ಪಿನ ತೊಗೊಳ್ತಾ ಇದ್ದೇನೆ. ಅದಕ್ಕೆ ನಾನು ಈಗ ಮಾಡಿರುವಂತಹ ಜೆಲೆಟಿನ್ ವಾಟರ್ ಇರ್ತದಲ್ಲ, ಅದಕ್ಕೆ ಹಾಕ್ಕೊಳ್ತೇನೆ. ನೋಡಿರಿ, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಉಂಟು, ಸಕ್ಕರೆ ಹಾಕಿದ್ದೇನಲ್ವ, ಹಾಗಾಗಿ ಮತ್ತು ಪೈನಾಪಲ್ ಎಸೆನ್ಸು. ಈಗ ಅದು ಫ್ರಿಜ್ಜಲ್ಲಿಟ್ಟು ತಣಿಲಿಕ್ಕೆ ಇಟ್ಟಿದ್ದೇನೆ. ಅಷ್ಟರೊಳಗೆ ನಾನು ಕೇಕ್ ಮೇಲೆ ಹಾಕಲಿಕ್ಕೆ ಕ್ರೀಮ್ ಮಾಡ್ಕೊಳ್ತೇನೆ ನೋಡಿರಿ. ನೋಡಿರಿ, ನಾನು ಕ್ರೀಮ್ ತೊಗೊಳ್ತಾ ಇದ್ದೇನೆ. ಈಗ ನಾನು ಒಂದು 5ರಿಂದ 6 ಸ್ಪೂನು ಕ್ರೀಮ್ ತೊಗೊಂಡಿದ್ದೇನೆ ಅಷ್ಟೇ. ನಾನೀಗ ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೇನೆ. ಅದು ಎಷ್ಟೊಂದು ಆಗ್ತದಂತ ನೋಡಿ. ಫುಲ್ಲು ಅದು ದಪ್ಪ ಆಗೋ ತನಕನೂ ಬೀಟ್ ಮಾಡ್ಕೋಬೇಕು. ಯಾವ ರೀತಿ ಅಂತ ನೋಡಿರಿ, ನಿಮಗೆ ತೋರಿಸ್ಕೊಡ್ತೇನೆ ನೋಡಿರಿ. ಇಷ್ಟು ಬಬಲ್ಸ್ ಒಂಥರ ಆಗಿದೆ. ಈಗ ಫ್ರಿಜ್ಜಲ್ಲಿಟ್ಟು ತೆಗಿತಾ ಇದ್ದೇನೆ ನೋಡಿರಿ. ಇದು ಈಗ ಆಗೈತಿ, ಗ್ಲಾಸ್ ಕೇಕ್ ರೆಡಿ ಆಗೈತಿ. ಅದನ್ನು ನಾನು ಮತ್ತೊಂದು ಗ್ಲಾಸ್ ಮೇಲೆ, ಅಂದರೆ ಗ್ಲಾಸ್ ಪ್ಲೇಟ್ ಮೇಲೆ ಹಾಕೊಳ್ತೇನೆ ನೋಡಿರಿ.
ಯಾವ ರೀತಿ ಬಂದದಂತ ಗೊತ್ತಾಗ್ತದೆ ನಿಮಗೆ ನೋಡಿ, ಹೌದಾ? ನೋಡಿರಿ, ಈಗ ಇದು ಚೆನ್ನಾಗಿ ನೀಟಾಗಿ ಬಂದೈತಿ. ಅನ್ನೋ ಒಂದು ಲೆಕ್ಕದಲ್ಲಿ ಇದು ಜೆಲ್ಲಿ ಕೇಕು, ಗ್ಲಾಸ್ ಕೇಕು ಅಂತ ಹೇಳ್ಬೋದು ಅಷ್ಟೇ. ಜೆಲ್ಲಿ ಕೇಕ್ ಇದು. ಇದೆಷ್ಟು ಚೆನ್ನಾಗಿ ಜೆಲ್ಲಿಯಾಗಿದೆ ನೋಡ್ರಿ. ಆದರೆ ತಿನ್ನಲಿಕ್ಕೆ ನಮಗಂತೂ ಇಷ್ಟ ಆಗೋದಿಲ್ಲ, ನೋಡುವ ಮಕ್ಕಳು ಖುಷಿಯಿಂದ ತಿಂತಾರಂತೇಳಿ. ಈಗ ನಾನು ಕ್ರೀಮ್ ರೆಡಿ ಮಾಡಿಟ್ಟಿದ್ದನ್ನು ಡೆಕೋರೇಷನ್ಗೆ ಅವ್ರು ಯಾವ ರೀತಿ ಸೇಮ್ ಮಾಡಿದಲ್ಲ ಅದೇ ರೀತಿ ನಾನು ಕೇಕ ಡೆಕೋರೇಷನ್ ಮಾಡ್ತಾ ಇದ್ದೇನೆ ನೋಡಿರಿ, ಹೌದಾ? ಈಗ ಇದಕ್ಕೆಲ್ಲ ನಾನು ಚೆರ್ರಿಯನ್ನು ಇಟ್ಟು ಡೆಕೋರೇಷನ್ ಮಾಡಿ ಈಗ ಇದನ್ನು ಕಟ್ ಮಾಡಬೇಕಲ್ವಾ? ಕಟ್ ಮಾಡೋ ರೀತಿ ನೋಡಿರಿ ಎಷ್ಟು ಸ್ಮೂತಾಗಿರ್ತದಂದರೆ ಕಟ್ ಆಗಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಸೂಕ್ಷ್ಮ ಅಂದರೆ ಸೂಕ್ಷ್ಮವಾಗಿರ್ತದೆ ನೋಡಿರಿ, ಹೌದಾ? ನೋಡಿದ್ರೆ ಒಂಥರ ಎಲ್ಲಿ ಬಿದ್ದೋಗ್ತದೇನೋ ಅಂತ ಭಯ ನನಗೆ. ಈಗ ನಾನು ಇದನ್ನು ಕಟ್ ಮಾಡಿಬಿಟ್ಟು ನನ್ನ ಮಗನಿಗೆ ಫಸ್ಟು ಹಠ ಮಾಡಿದವನಿಗೆ ಫಸ್ಟು ಕೊಡ್ತಾ ಇದ್ದೇನೆ ನೋಡಿರಿ. ನೋಡಿರಿ, ಈಗ ಕಟ್ ಮಾಡಿಟ್ಟಿದ್ದೇನೆ, ತೊಗೊಂಡೋಗಿ ಅವನ ಹತ್ರ ಕೊಡ್ತೇನೆ ನೋಡಿ. ನೋಡಿರಿ, ಕಾಯ್ತಾ ಇದ್ದಾನೆ, ಕೊಡ್ತೇನೆ ಈಗ. ನೋಡಿರಿ, ಟೇಸ್ಟ್ ಮಾಡ್ತಾನೆ ನೋಡಿರಿ. ಈಗ ಫಸ್ಟು ಕ್ರೀಮ್ ತಿಂತಾನೆ, ಯಾಕಂದರೆ ಕ್ರೀಮ್ ಎಲ್ಲರಿಗೂ ಇಷ್ಟ ಅಲ್ವಾ, ಹಾಗಾಗಿ ಕ್ರೀಮ್ ಚೆನ್ನಾಗಿದೆ, ಯಾಕಂದರೆ ಕ್ರೀಮ್ ಚೆನ್ನಾಗಿರ್ತದೆ. ಅದೇ ರೀತಿ ಜೆಲ್ಲಿ ನೋಡಿರಿ, ನೋಡಿದರೆ ಹೆಂಗೆ ಅನ್ನಿಸ್ತಾ ಉಂಟು ಅವನಿಗೆ, ಹೌದಾ? ನೋಡಿರಿ, ಇದು ಯಾರೂ ಇಷ್ಟಪಡೋದಿಲ್ಲ ಈ ಕೇಕನ್ನು, ಯಾರೂ ಟ್ರೈ ಮಾಡ್ಲಿಕ್ಕೆ ಹೋಗಬೇಡ್ರಿ. ಹಾಗೆ ಈ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದ ಸಲ್ಲಿಸ್ತೇನೆ. Thank you so much.